ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ನಾಲ್ಕನೆಯ ದಿನ. ನಿಮ್ಮೆಲ್ಲರಿಗೂ ನವರಾತ್ರಿಯ ನಾಲ್ಕನೆಯ ದಿನದ ಶುಭಾಶಯಗಳು. ನಿಮಗೆ ಮೊದಲೇ ಹೇಳ್ದ ಹಾಗೆ ಬಣ್ಣದ ಜೊತೆ ದೇವಿಯ ಜೊತೆ ಬಂದಿದ್ದೀನಿ. ಮತ್ತು ಬಣ್ಣದ ಬಗ್ಗೆ ದೇವಿಯ ಬಗ್ಗೆ ಮಾತಾಡೋ ಮುಂಚೆ ಫಸ್ಟ್ ಈ ಸೀರೆಯ ಬಗ್ಗೆ ಮಾತಾಡ್ತೀನಿ. ಈ ಸೀರೆ ಬಂದು ನಾನು ಅವತ್ತು ನಿಮಗೆ ಒಂದು ಮಾತು ಹೇಳಿದ್ನಲ್ಲ, ಸೀರೆಗಳು ನನಗೆ ಇನ್ಸ್ಟಾಗ್ರಾಮ್ ಅಂತಲ್ಲ, ನಾನು ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ನನಗೆ ಅಪಾರವಾದ ಪ್ರೀತಿ ಸಿಕ್ತು, ಎಲ್ಲರೂ ಪ್ರೀತಿ ಸಿಕ್ತು. ನಾನು ಸೋಷಿಯಲ್ ಮೀಡಿಯಾಗೆ ತುಂಬ thanks ಹೇಳ್ತೀನಿ ಮತ್ತು ಅವ್ರಿಗೆಲ್ಲ ಸದಾ ಚಿರಋಣಿ ಅಂತ ನಿಮಗೆ ಹೇಳಿದ್ನಲ್ಲ ಒಂದ್ಸಲಿ. ಮತ್ತು ಸೀರೆಗಳ ಹುಟ್ಟಾಗೆಲ್ಲ ಆ ಸೀರೆ ಯಾರು ಕೊಡಿಸಿದ್ದು ಅಂತೆಲ್ಲ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಅವತ್ತೊಂದ್ಸಲಿ ಹೇಳಿದ್ನಲ್ಲ, ಅದಕ್ಕೆ ಇವತ್ತು ಒಂದು ವಿಶೇಷತೆ ಇದೆ ಈ ಸೀರೆ ಬಗ್ಗೆ. ಈ ಸೀರೆ ಬಂದು ನನಗೆ ಬಾಗಿನ ಆಗಿ ಬಂದಿರೋ ಸೀರೆ. ಅದು ನಮ್ಮಕ್ಕ ಶಶಿ ಅಕ್ಕ, ರಂಗೋಲಿ ಅಕ್ಕ, ಅವರು ಸೋಷಿಯಲ್ ಮೀಡಿಯಾದಲ್ಲಿದ್ದರು. ರೂಪೋಸಿಂದ ನನಗೆ ಪರಿಚಯ ಆಗಿದ್ದವರು. ರೂಪೋಸಿಂದ ಇಲ್ಲಿವರೆಗೂ ಅಷ್ಟೇ ಬಾಂಧವ್ಯದಲ್ಲಿ ಅಷ್ಟೇ ಪ್ರೀತಿಯಿಂದ ಈಗಲೂ ಇದ್ದೀವಿ. ಅವರು ನನಗೆ ಹೋದ ವರ್ಷ ಬಾಗಿನ ಅಂದರೆ ಗೌರಿ ಹಬ್ಬಕ್ಕೆ ನನಗೆ ಈ ಸೀರೆ ಕೊಡಿಸಿದ್ರು. ಅದು ಈ ಟೈಮಲ್ಲಿ ಹೇಳ್ಕೊಬೇಕು ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ನೋಡಿ, ಇವತ್ತಿನ ಬಣ್ಣ ಬಂದು ಕೇಸರಿ ಬಣ್ಣ. ನನಗೆ ಅವ್ರ ಸೀರೆನೇ ಸಿಕ್ತು. ಸೀರೆಗಳು ಹುಡುಕ್ಬೇಕಾದ್ರೆ ಹೇಳ್ಬೇಕಂದ್ರೆ ಕೇಸರಿ ಬಣ್ಣದ್ದು ಸೀರೆ ಇದೊಂದೇ ಇರೋದು, ಬೇರೆ ಬೇರೆ ಯಾವುದು ನಂಗೆ ಸಿಕ್ಕಿಲ್ಲ ನೋಡಿ. ಅದಕ್ಕೆ ಅಂದ್ಕೊಂಡೆ, ಓ ದೇವ್ರ ಇಚ್ಛೆ ಇದೆ, ಅದಕ್ಕೆ ನಾನು ದೇವ್ರ ಬಗ್ಗೆ ಮಾತಾಡಬೇಕಂದ್ರೆ ನಾನು ಈ ಸೀರೆನೇ ಉಟ್ಕೊಳ್ಳೋ ಅವಕಾಶ ನನಗೆ ದೇವ್ರು ಕೊಟ್ಟೈತೆ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಹಾಗೆ ಈ ಸೀರೆ ಬಂದು ನನ್ನ ಅಕ್ಕ ಶಶಿ ಅಕ್ಕ, ರಂಗೋಲಿ ಅಕ್ಕ ಅವ್ರು ಕೊಡಿಸಿದ ಸೀರೆ. ಇದೇ ಈ ಸೀರೆಯ ಮಹತ್ವ ಮತ್ತು ಕತೆ. ಅವರು ನನಗೆ ಅಕ್ಕ ಅನ್ನೋದಕ್ಕಿಂತ ತಾಯಿ ಅಂತಲೇ ಹೇಳ್ಬೋದು. ನಮ್ಮ ತಾಯಿ ನನ್ನ ಎಷ್ಟು ಪ್ರೀತಿ ಮಾಡ್ತಾರೋ ಅವರು ಅಷ್ಟೇ ಅಷ್ಟೇ ಪ್ರೀತಿ ಮಾಡ್ತಾರೆ. ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಶಶಿ ಅಕ್ಕನಿಗೆ ನಾನು ಇಲ್ಲಿಂದನೇ ಅವರಿಗೆ ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಅಕ್ಕ ಅಂತ ಹೇಳ್ತೀನಿ. ಅದು ನನ್ನ ಉಸಿರು ಇರೋವರೆಗೂ. Thank you so much ಅಕ್ಕ, ಲವ್ you ಅಕ್ಕ, ಮತ್ತು ಮಿಸ್ you ಅಕ್ಕ. ಆದಷ್ಟು ಬೇಗ ನನಗೆ ಸಿಕ್ಕಿ ನಿಮ್ಮ ಜೊತೆ ತುಂಬ ಮಾತಾಡಬೇಕು ಅಂತ ಆಸೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂತ ಆಸೆ. ಬೇಗ ಸಿಕ್ಕಿ ಅಕ್ಕ. ಅಕ್ಕ ನೋಡಿ, ನೀವು ಕೊಡಿಸಿರೋ ಸೀರೆನ ನಾನು ಉಟ್ಕೊಂಡಿದ್ದೀನಿ. ಉಟ್ಕೊಂಡು ದೇವಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಕ್ಕ. ಅದು ನವರಾತ್ರಿ ದಿನ ನಂಗೆ ನಿಜ ತುಂಬ ಖುಷಿ ಆಗ್ತಾಯಿದೆ ಅಕ್ಕ. ಲವ್ you ಅಕ್ಕ.
ಇದರಲ್ಲಿ ಒಂದು ಹಾಡೇ ಮಾಡಿದ್ದೆ, ತಾಯಿ ಕೊಟ್ಟ ಸೀರೆ, ಶ್ರುತಿಯವ್ರದ್ದು ಹಾಡಿದೆಯಲ್ಲ, ಮಗಳ ಮಡಿಲಿಗೆ ಅಂತ ಹಾಡು ಬರುತ್ತಲ್ಲ, ತಾಯಿ ಕೊಟ್ಟ ಸೀರೆ, ಆ ಹಾಡು ಮಾಡಿದ್ದೆ, ಅವ್ರ ಜೊತೆ ಮಾಡಿದ್ದೆ. ಒಂದ್ಸಲಿ ಇಲ್ಲೂ ಹಾಕ್ತೀನಿ, ಇದರಲ್ಲಿ ಹಾಕ್ತೀನಿ, ಯೂಟ್ಯೂಬಲ್ಲಿ ಶಾರ್ಟ್ನಲ್ಲಿ ಆ ವಿಡಿಯೋ ಹಾಕ್ತೀನಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಶಶಿ ಅಕ್ಕ ಅಂದರೆ ಯಾರು ಅಂದ್ಬಿಟ್ಟು, ಈ ಸೀರೆ ಜೊತೆನೆ. ಈಗ ವಿಷಯಕ್ಕೆ ಬರೋಣ. ಇವತ್ತು ನವರಾತ್ರಿಯ ನಾಲ್ಕನೆಯ ದಿನ. ಇವತ್ತಿನ ದಿನ ಕೇಸರಿ ಬಣ್ಣನ ಧರಿಸಿ ತಾಯಿ ಕೂಷ್ಮಾಂಡ ದೇವಿಯನ್ನು ನಾವು ಪೂಜಿಸ್ತೀವಿ. ಈಗ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕೂಷ್ಮಾಂಡ ದೇವಿ ನವರಾತ್ರಿಯ ನಾಲ್ಕನೆಯ ದಿನ ದುರ್ಗಾ ಮಾತೆಯ ನಾಲ್ಕನೆಯ ಅವತಾರವಾದ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಭೂಮಿಯ ಮೇಲಿನ ಅಂಧಕಾರವನ್ನು ಕಳೆದು ಬೆಳಕನ್ನು ನೀಡುವ ತಾಯಿಯನ್ನು ಪೂಜಿಸಿದರೆ ಆರೋಗ್ಯದ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತದೆ. ಸದಾ ಮಂದಸ್ಮಿತಿಯಾಗಿರುವ ದುರ್ಗಾದೇವಿಯ ನಾಲ್ಕನೆಯ ಅವತಾರವೇ ಕೂಷ್ಮಾಂಡ. ಆಕೆಯ ಆರಾಧನೆಯಿಂದ ಮನದ ಕ್ಲೇಶ ಕಳೆದು ಜ್ಞಾನದ ಬೆಳಕು ಮೂಡುತ್ತದೆ. ಜ್ಞಾನದ ಒನಲು ಸಂತಸಕ್ಕೆ ಕಾರಣವಾಗುತ್ತದೆ. ಸಂಸ್ಕೃತದಲ್ಲಿ ಕೂಷ್ಮಾಂಡ ಎಂದರೆ ಬೂದು ಕುಂಬಳಕಾಯಿ ಎಂದರ್ಥ. ಆಯುರ್ವೇದದ ಶಾಸ್ತ್ರದ ಪ್ರಕಾರ ಬೂದು ಕುಂಬಳಕಾಯಿಯು ಜ್ಞಾನವರ್ಧಕ, ತೇಜುವರ್ಧಕ, ಸಕಲ ತಾಪವನ್ನು ನಿವಾರಣೆ ಮಾಡಿ ದೇಹಕ್ಕೆ ತಂಪೇರುವ ಶಾಖಾಹಾರ. ಕೂಷ್ಮಾಂಡ ದೇವಿಯು ಸೂರ್ಯನಿಗೆ ಅಧಿಪತಿಯಾಗಿರುವ ಕಾರಣ ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಜಾತಕದಲ್ಲಿ ಸೂರ್ಯನಿಂದಾಗುವ ಕೆಡಕನ್ನು ನಿವಾರಿಸಬಹುದು. ಜೊತೆಗೆ ಎಲ್ಲ ರೀತಿಯ ಸಂಕಷ್ಟಗಳನ್ನು ನಿವಾರಿಸಬಹುದು. ಭಗವತಿ ಕೂಷ್ಮಾಂಡ ದೇವಿಯು ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಜ್ಞಾನ, ಒನಲು, ಸಂತಸ ಕೊಟ್ಟು ನೂರಾರು ಕಾಲ ಹರ್ಷದಿಂದ ಕಾಪಾಡಲಿ ಎಂದು ನಾನು ಹಾರೈಸುತ್ತೇನೆ. ಮತ್ತು ನನ್ನ ಮಾತಲ್ಲಿ ಹೇಳೋದಾದರೆ, ಕೂಷ್ಮಾಂಡ ದೇವಿಯು ನಿಮಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಸಕಲ ಜೀವಗಳನ್ನು ಕಾಪಾಡಲಿ ತಾಯಿ. ಇವತ್ತಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಬಣ್ಣದ ಜೊತೆ, ಮತ್ತೊಂದು ದೇವಿಯ ಮಾಹಿತಿಯ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ತುಂಬ ಹೃದಯದ ಧನ್ಯವಾದಗಳು.